Who is the captain? ಇವ್ರನ್ನೆಲ್ಲ ಪ್ರೇಯರ್ಸ್ನೆಲ್ಲ ಕರ್ಕೊಂಡ್ ಬಾ ಬಾ ಅಂದವ್ರು ಯಾರು? ಕಾರ್ಯಕ್ರಮ ಮಾಡಬೇಕು ಅಂದವ್ರು ಯಾರು? ಇದುವರೆಗೂ ನಮ್ಗೆ ಅರ್ಥ ಆಗಲಿಲ್ಲ, ಯಾರಿಗೂ ಅರ್ಥ, ನಮ್ಮ MLAಗಳಿಗೂ ಅರ್ಥ ಆಗಿಲ್ಲ, ಯಾರಿಗೂ ಅರ್ಥನೇ ಆಗಿಲ್ಲ. ಮನ್ಸಿಗೆ ಬಂದವ್ರು ಮನ್ಸಿಗೆ ಬಂದಂಗೆ ಸ್ಟೇಟ್ಮೆಂಟು, ಹೇಳೋರು ಕೇಳೋರು ಇಲ್ಲದೆ ಕಾರ್ಯಕ್ರಮ ಆಗಿ 11 ಜನ ಅಮಾಯಕರನ್ನ ಸಾವನ್ನ ನಾವು ನೋಡಿದ್ದೀರಿ ಇವತ್ತು. ಇದು ನಿಜಕ್ಕೂ ಅಂತಿಮವಾಗಿ ನಾನು ಹೇಳೋದಂಥದ್ದು ಗಂಭೀರ. ಇದಾದಮೇಲೆ ಕೊನೆಯಲ್ಲಿ ಅಲ್ಲಿ ಹೋಗಿ ಕಮಿಷನರ್ ಬಂದು ಹೇಳ್ತಾರೆ, ಅವ್ರು ಸಸ್ಪೆಂಡೆಡ್ ಅಲ್ಲ, ಎಲ್ಲ ಸಸ್ಪೆಂಡೆಡ್ ಟರ್ಮಿನೇಟ್ ಸಸ್ಪೆಂಡೆಡ್, ಹಾಂ ಆಯಿತು, ರಿವೋಕ್ ಆಯಿತು. ಅವರು DK Shivakumar ಕಿವಿಗೆ ಬಂದು ಕಿವಿಯಲ್ಲಿ ಹೇಳ್ತಾರೆ ಅಲ್ಲಿ ಡ್ಯಾಶ್ ಮೇಲೆ, ಸರ್ ಹಿಂಗೆ 11 ಜನ ಸತ್ತೋಗ್ಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತ. ಸತ್ತೋಗಿದ್ದಾರೆ 11 ಜನ. ಅದು ಮಂತ್ರಿಗೆ ಹೇಳ್ತಾರೆ. ನಮಗನ್ಸೋ ಪ್ರಕಾರ ಕ್ಯಾನ್ಸಲ್ ಮಾಡಿ ಹೋಗ್ಬೇಕಾಯ್ತು, ಮಾಡಲಿಲ್ಲ. ಈ ಯಾರು ಗೆದ್ದಿದ್ರಲ್ಲ ಕೊಹ್ಲಿ ಮತ್ತು RCB, ಅವರು ಕಪ್ ತಗೊಂಬತ್ತಾರೆ. ಕಪ್ ತಗೊಂಬಂದು DK Shivakumar ಕೊಡ್ತಾರೆ. DK Shivakumar ಪ್ಲೇಯರಾ? ಇಲ್ಲ, ಹಾಂ ಅಲ್ಲ, ಅಂದರೆ ಅವ್ರು ತಂದು ಇವ್ರಿಗೆ ಕಪ್ ಕೊಟ್ಬಿಟ್ಟು ಕಪ್ ಎತ್ತಿ ಕಪ್ಪು ನಮ್ಮದೇ ಅಂತಾರೆ. ತಪ್ಪು ನಂದಲ್ಲ.
ಅಧ್ಯಕ್ಷರೇ, ಅಶೋಕ್ ಅವರೇ, ಇಷ್ಟೆಲ್ಲ ನೀವು ಹೇಳಿದ್ರಲ್ಲ, ಪೊಲೀಸ್ ಇಲಾಖೆದವರು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ರ?
ಅಲ್ಲ, ಮುಗಿಸ್ಬಿಡ್ತೀನಿ ಹೇಳಪ್ಪ, ನೀನೇ ಮಾತಾಡ್ದು ಮುಗಿಸ್ಬಿಡ್ತೀನಿ
ಅವರೇನಾದರೂ ಇದು ಬೇಡ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋದ್ರಿಂದ ಈ ಅನಾಹುತ ಆಗ್ತದೆ ಅನ್ನೋಂಥದ್ದನ್ನು ಪೊಲೀಸ್ ಇಲಾಖೆ ಹೇಳದ ಮ್ಯಾಗನು ಇವ್ರ ಕಾರ್ಯಕ್ರಮ ಮಾಡಿದ್ದು ಸರ್ಕಾರದ ತಪ್ಪು ಅಥವಾ ಅಧಿಕಾರಿಗಳು ತಪ್ಪು?
ಹೇಳು. ಸರ್ಕಾರದ್ದು.
ಮತ್ತು ನೀವು ಸರ್ಕಾರ ಬಿಟ್ಟು ಬರೀ ಅಧಿಕಾರಿಗಳ ಮ್ಯಾಗ ಹೋಗ್ಲಾಕತ್ತೀರಲ್ರಿ ಅಶೋಕ್ ಅವರೇ.
ಇಲ್ಲ, ಸರ್ಕಾರನೇ, ನಾನು ಹೇಳ್ದಲ್ಲ ನೀವೇ ಅಂತ.
ಸಾವಿರ DCM CM home minister ಬಿಟ್ಟಿರಿ, ಕರಿ ಬಸವ ಬಿಳಿ ಬಸವ ತೊಡ್ಕೊತ ಹೊಂಟಿರಿ. ನಾ ಹೇಳೋದು ಸರ್ಕಾರದ ತಪ್ಪಿದೆ, ಅಧಿಕಾರಿಗಳು ಹೇಳಿದ್ದಾರೆ ಅದು ಇಷ್ಟು ಜನ ಸೇರಿ ಭಾಳ ನಾವು ಕಂಟ್ರೋಲ್ ಆಗುವುದಿಲ್ಲ ಅಂತ ಹೇಳಿದ ಮ್ಯಾಗನು ಈ ಘಟನೆ ಆಗಿದೆ, ಇದಕ್ಕೆ ಸರ್ಕಾರ ಜವಾಬ್ದಾರಿ. ಅದನ್ನು ನೀವು ಒತ್ತು ಹೇಳ್ಬೇಕಂತ ಹೇಳಕತ್ತೀನಿ.
ಇದನ್ನ ಸನ್ಮಾನ್ಯ ಅಧ್ಯಕ್ಷರೇ, ಆಯ್ತಾ, ಸನ್ಮಾನ್ಯ ಅಧ್ಯಕ್ಷರೇ, ನಾನು
ನಾ ಮುಖ್ಯ ಏನು ವಿರೋಧ ಪಕ್ಷ ನಾಯಕರು ಅಲ್ಲಿ ಅದೇನು ಹೇಳಕತ್ತಾರ, ಊರ್ದ ಕತೆ ಹೇಳಕತ್ತಾರ ಬರೇ.